ಎಲ್ಲ ಚೀಪ್ ಚೀಪ್ ಅಂತ ಉಪ್ಪಿ ಸರ್ ಹೇಳಿದ್ಮೇಲೆ ಜನ ಯಾವುದು ಚೀಪ್ ಅಂತ ಯೋಚಿಸ್ತಿದ್ದಾರೆ. ಅಷ್ಟರೊಳಗೆ ರಿಯಲ್ ಸ್ಟಾರ್ ಉಪೇಂದ್ರ ಮತ್ತೆ ಅಭಿಮಾನಿಗಳ ತಲೆಗೆ ಹುಳ ಬಿಡಲು ರೆಡಿಯಾಗಿದ್ದಾರೆ. ಇದೀಗ ಯುಐ ಸಿನಿಮಾದ ಬಗ್ಗೆ ಉಪ್ಪಿದಾದ ಮತ್ತೊಂದು ಬಿಗ್ ಅಪ್ಡೇಟ್ ಕೊಟ್ಟಿದ್ದಾರೆ. ಉಪ್ಪಿ ನೀಡ್ತಿರುವ ಹೊಸ ಅಪ್ಡೇಟ್ ಏನು ಅನ್ನೋದ್ರ ಬಗ್ಗೆ ಹೇಳ್ತೇನೆ, ನಾನು ಶ್ವೇತಾ. ಇಂತಹ ಇಂಟ್ರೆಸ್ಟಿಂಗ್ ಮಾಹಿತಿ ನೀಡೋ Suddiyaanada ಸಬ್ಸ್ಕ್ರೈಬರ್ ಆಗೋದಿಕ್ ನೀವು ಮರಿಬೇಡಿ. ರಿಯಲ್ ಸ್ಟಾರ್ ಉಪೇಂದ್ರ ಸಿನಿಮಾ ನಿರ್ದೇಶನ ಮಾಡ್ತಾರೆ ಅಂದ್ರೆ ಅದ್ರಲ್ಲಿ ಏನೋ ಒಂದು ಸ್ಪೆಷಲ್ ಇರಬೇಕು ಅಂತ ಅಭಿಮಾನಿಗಳು ಕಾದಿರ್ತಾರೆ. ಅವರ ಸಿನಿಮಾ ಹಾಡುಗಳು, ಅದರ ಸಾಹಿತ್ಯವೂ ಅಷ್ಟೇ ವಿಶೇಷವಾಗಿ ಇರುತ್ತೆ. ಇದೀಗ ಉಪ್ಪಿದಾದ ಯುಐ ಸಿನಿಮಾ ಮೂಲಕ ಸಿನಿ ಪ್ರೇಕ್ಷಕರಿಗೆ ರಸದೌತಣ ನೀಡಲು ಮುಂದಾಗಿದ್ದಾರೆ. ಹೀಗಾಗಿ ಅಭಿಮಾನಿಗಳಿಗೆ ಒಂದೊಂದೇ ಸರ್ಪ್ರೈಸ್ಗಳನ್ನ ಉಪ್ಪಿ ನೀಡ್ತಾ ಇದ್ದಾರೆ. ಇದೀಗ ಉಪೇಂದ್ರ ಈ ಸಿನಿಮಾದ ಮತ್ತೊಂದು ಹಾಡು ರಿಲೀಸ್ ಮಾಡಲು ಸಿದ್ಧತೆ ಮಾಡಿಕೊಂಡಿದ್ದಾರೆ. ಅಷ್ಟೇ ಅಲ್ಲದೆ ಈ ಸಾಂಗ್ ಬಿಡುಗಡೆಯ ದಿನಾಂಕವನ್ನ ಘೋಷಣೆ ಮಾಡಿದ್ದಾರೆ. ಯುಐ ಸಿನಿಮಾದ ಚೀಪ್ ಸಾಂಗ್ ಪ್ರೋಮೋ ಈಗಾಗಲೇ ಸಖತ್ ವೈರಲ್ ಆಗಿತ್ತು. ಎಲ್ಲ ಚೀಪ್ ಚೀಪ್ ಅನ್ನೋ ವಿಶಿಷ್ಟ ಸಾಲುಗಳಿರುವ ಪೂರ್ತಿ ಹಾಡಿನ ವಿಡಿಯೋ ಬಿಡುಗಡೆ ಮಾಡಲು ಸಿದ್ಧತೆ ಮಾಡಿಕೊಳ್ಳಲಾಗಿದೆ. ಇದರ ಬೆನ್ನಲ್ಲೇ ಈಗ ಉಪೇಂದ್ರ ಮತ್ತೊಂದು ಹಾಡಿನ ಲಿರಿಕಲ್ ವಿಡಿಯೋ ಬಿಡುಗಡೆ ಮಾಡೋದಾಗಿ ಘೋಷಣೆ ಮಾಡಿದ್ದಾರೆ. ಮಾರ್ಚ್ 4ರಂದು ಯುಐ ಸಿನಿಮಾದ ಮತ್ತೊಂದು ಹಾಡು ಬಿಡುಗಡೆಯಾಗಲಿದೆ. ತಮ್ಮದೇ ಶೈಲಿಯಲ್ಲಿ ಈ ಬಗ್ಗೆ ಸೋಷಿಯಲ್ ಮೀಡಿಯಾದಲ್ಲಿ ಬರ್ಕೊಂಡಿದ್ದಾರೆ. ಚೀಪ್ ಚೀಪ್ ಏನದು, ದೊಡ್ಡದು ಚಿಕ್ಕದು ಯಾರದ್ದು, ಬಹಳ ಸೂಕ್ಷ್ಮವಾದ ವಿಷಯ. ಯಾರದು ಚಿಕ್ಕದು ಯಾರದು ದೊಡ್ಡದು ಎಂಬ ವಿಷಯ ಬಹಿರಂಗವಾದ್ರೆ ಅದಾಗಿ ಹೋಗುತ್ತದೆ. ಏನು ಅದು, ಅದು ಏನಾಗುತ್ತೆ ಏನಾಗುತ್ತೆ ಎಂದು ಮಾರ್ಚ್ 4ನೇ ತಾರೀಕು ಇನ್ನೊಂದು ಹಾಡಿನ ಲಿರಿಕಲ್ ವಿಡಿಯೋ ಬಿಡುಗಡೆಯಾದಾಗ ನಿಮಗೆ ಗೊತ್ತಾಗುತ್ತೆ ಅಂತ ಹೇಳಿದ್ದಾರೆ. ಈ ಟೀಸರ್ ಪ್ರೋಮೋದಿಂದ ಹಿಡಿದು ಯುಐ ಸಿನಿಮಾದ ಎಲ್ಲಾ ಅಪ್ಡೇಟ್ ವಿಚಾರದಲ್ಲೂ ಉಪೇಂದ್ರ ತಮ್ಮದೇ ಶೈಲಿಯಲ್ಲಿ ಅಪ್ಡೇಟ್ ನೀಡ್ತಾ ಬಂದಿದ್ದಾರೆ. ಇದರಿಂದಾಗಿ ಜನ ತಲೆ ಕೆರೆದುಕೊಳ್ಳುವಂತೆ ಆಗಿದೆ. ಹೀಗಾಗಿಯೇ ಉಪೇಂದ್ರ ಅವರ ಈ ಸಂದೇಶ ನೋಡಿದ ಅಭಿಮಾನಿಗಳು ಈ ತರ ಜನರಿಗೆ ತಲೆಗೆ ಹುಳ ಬಿಡಬೇಡಿ, ಮೊದಲು ವಿಷಯ ಏನು ಅಂತ ಹೇಳಿ ಅಂತ ಕಮೆಂಟ್ ಮಾಡಿದ್ದಾರೆ. ಒಟ್ಟಿನಲ್ಲಿ ರಿಯಲ್ ಸ್ಟಾರ್ ಉಪ್ಪಿ ಸರ್ ಯಾವತ್ತಿದ್ರೂ ಸಮಥಿಂಗ್ ಸ್ಪೆಷಲ್ ಅನ್ನೋದು ಇದರಿಂದ ಗೊತ್ತಾಗುತ್ತೆ. ಇನ್ನು ನೀವು ನಮ್ಮ Suddiyaana ಚಾನೆಲ್ನಲ್ಲಿ ಜಾಹೀರಾತು ನೀಡಬಹುದು. ಜಾಹೀರಾತು ನೀಡಲು 9110295814 ನಂಬರ್ಗೆ ವಾಟ್ಸ್ಆಪ್ ಮಾಡಿ. ನಿಮ್ಮ ಪ್ರೀತಿ ಪಾತ್ರರಿಗೆ Suddiyaana ಜೊತೆಗೆ ಶುಭ ಕೋರಿ. ನಮಸ್ಕಾರ.